ಒಂದು ಊರಲ್ಲಿ ಒಂದು ಸಣ್ಣ ಫ್ಯಾಮಿಲಿ ಇರುತ್ತೆ. ಅದರಲ್ಲಿ ಅಪ್ಪ ಅಮ್ಮ ಹಾಗೆ ಅವರಿಗೆ ಒಬ್ಬಳು ಮಗಳಿರ್ತಾಳೆ. ಅವಳ ಅಪ್ಪ ತುಂಬಾ ಕೋಪಿಷ್ಟ ಆಗಿರ್ತಾನೆ. ಕೋಪಿಷ್ಟ ಜೊತೆಗೆ ಕುಡ್ಕನೂ ಆಗಿರ್ತಾನೆ. ಅವನು ಕುಡಿದು ಬಂದು ಡೈಲಿ ಹೆಂಡತಿ ಜೊತೆ ಜಗಳಾಡ್ತಿರ್ತಾನೆ. ಇದನ್ನು ಪ್ರತಿದಿನ ನೋಡ್ತಿದ್ದ ಆ ಹುಡುಗಿ ತುಂಬಾ ಬೇಜಾರಾಗಿರ್ತಾಳೆ. ಅದಕ್ಕೆ ಅವಳು ಆ ದಿನದಿಂದ ಪ್ರತಿ ರಾತ್ರಿ ಅವರಪ್ಪ ಬರೋದಕ್ಕೆ ಮುಂಚೆನೇ ಮಲ್ಕೋತಿರ್ತಾಳೆ. ಒಂದಿನ ರಾತ್ರಿ ಅವಳು ರೂಮ್ನಲ್ಲಿ ಮಲಗಿರುವಾಗ ಅವಳ ರೂಮ್ ಡೋರು ಅರ್ಧ ಓಪನ್ ಆಗುತ್ತೆ. ಆಗ ನೋಡ್ತಾಳೆ, ಬಾಗ್ಲತ್ರ ಅವರಪ್ಪ ನಿಂತಿರ್ತಾನೆ. ಹಾಗೆ ವಿಚಿತ್ರವಾಗಿ ನಗ್ತಾ ಇರ್ತಾನೆ. ಅದನ್ನು ನೋಡಿ ಅವಳಿಗೆ ತುಂಬಾ ಭಯ ಆಗಿ ಮಲ್ಗೋ ಥರ ನಾಟಕ ಮಾಡ್ತಾಳೆ. ಇದೇ ಥರ ಅವಳಿಗೆ 3-4 ದಿನ ಅವರಪ್ಪ ಕಾಣಿಸ್ತಿರ್ತಾರೆ. ಒಂದಿನ ಅವಳು ಡಿಸೈಡ್ ಮಾಡ್ತಾಳೆ, ಇದನ್ನೆಲ್ಲ ಅಮ್ಮನಿಗೆ ಹೇಳ್ಬೇಕು ಅಂತ. ಅಮ್ಮನಿಗೆ ಹೇಳ್ಬೇಕು ಅಂತ ಹೋದಾಗ ಅವ್ರ ಮನೆಗೆ ಪೊಲೀಸ್ನವ್ರು ಬಂದಿರ್ತಾರೆ. ಹಾಗೆ ಅವ್ರ ಅಮ್ಮನ್ನ ಅರೆಸ್ಟ್ ಮಾಡ್ತಿರ್ತಾರೆ. ಆಗ ಪೊಲೀಸ್ನವ್ರು ಹೇಳ್ತಾರೆ, ನಿಮ್ಮಮ್ಮ ಒಂದು ಕನ್ಫೆಸ್ ಮಾಡಿದ್ದಾರೆ ಅಂತ. ಅದೇನೆಂದರೆ ಅವಳು ಅವಳ ಗಂಡನ್ನ ಸಾಯಿಸ್ಬಿಟ್ಟಿದ್ದಾಳೆ, ಅದು 5 ದಿನದ ಮುಂಚೆ. ಈಗಲೂ ಗಾರ್ಡನಲ್ಲಿ ಬಾಡಿ ಊತಿರೋ ಸ್ಥಿತಿಲೇ ಇದೆ ಅಂತ.